Nithya jeevanaಗೆ ಸ್ವಾಗತ. ನಾನಿವತ್ತು masala tea ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಚೆನ್ನಾಗಿ ಮಳಸಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಶುಂಠಿ ಹಾಕ್ತಾ ಇದ್ದೀನಿ, ಏಲಕ್ಕಿ ಮೂರು ಪೀಸ್ ಹಾಕ್ತಾ ಇದ್ದೀನಿ, ಮತ್ತೆ ನಿಂಬೆ ಹಣ್ಣಿಂದ ಎಲೆ ಎರಡು ಹಾಕಿದ್ದೀನಿ, ಪುದೀನ ಮೂರರಿಂದ ನಾಲ್ಕು ಎಲೆ ಹಾಕ್ತಾ ಇದ್ದೀನಿ. ಇದು ನಾನು ಗ್ಲಾಸ್ಗೆ ಹಾಕ್ತಾ ಇರೋದು. ನಾನು ಮೂರು ಗ್ಲಾಸಿಗೆ ಬೆಲ್ಲ ಹಾಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ವೀಟ್ ಕಡಿಮೆನೆ, ಅಷ್ಟು ಸಾಕು. ಕುದೀಲಿ. masala tea ಸ್ನೇಹಿತರೆ ಇದು. ಅದಕ್ಕೆ ಇದನ್ನೆಲ್ಲ ಹಾಕಿ ಫಸ್ಟ್ ಅದನ್ನ ಬೇಯಿಸ್ಬಿಟ್ಟು ಇವಾಗ ನಾನು ಟೀ ಪೌಡರ್ ಹಾಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಗ್ಲಾಸ್ ಟೀ ನಾನು ಮಾಡ್ತಾ ಇರೋದು. ಹಾಲು ಒಳಗಡೆ ಹಾಕ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ ಶುಂಠಿ ಸೊಪ್ಪು ಎಲ್ಲ. ಹಂಗಾಗಿ ಹಾಲು ಕಾಯಿಸಿ ಇಟ್ಕೊಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಬೆಂದ್ಮೇಲೆ ಹಾಲು ಹಾಕೋಣ. ಈ ಥರ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ನಾನು ಜಾಸ್ತಿ ನೀರು ಹಾಕ್ತಿಲ್ಲ, ಸ್ವಲ್ಪನೇ ನೀರು ಹಾಕಿ ಬೇಯಿಸಿದ್ದೀನಿ. ಇವಾಗ ನಾನು ಹಾಲು ಹಾಕೊಳ್ತೀನಿ. ಚೆನ್ನಾಗಿ ಕಾಯಿಸಿದ್ದೀನಿ, ಚೆನ್ನಾಗಿ ಮರಳಿ ಕಾಯಿಸಿದೆ.
ಗೊತ್ತಾಯ್ತು ಗೊತ್ತಾಯ್ತು. ಜಾಸ್ತಿ ಇದ್ದಿದ್ರೆ ನಾವೇನ್ ಮಾತಾಡ್ತಿರ್ಲಿಲ್ಲ ಬಿಡಿ. ಜಾಸ್ತಿ ಎಂಬತ್ತು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.